ಧರ್ಮಸ್ಥಳ ಜನಜಾಗೃತಿ ಯಾತ್ರೆ.
ಹರಿ ಓಂ, ನಮಸ್ತೆ. ನಾನು Dayanand Sakleshpura. ಧರ್ಮಸ್ಥಳದಿಂದ ಪುನರ್ನಿರ್ಮಾಣಗೊಂಡ ಒಂದು 290 ದೇವಸ್ಥಾನಗಳ ಒಂದು ಯಾತ್ರೆಯನ್ನು ಹೊರಟಿದ್ವಿ. ಇವಾಗ ನಾವು 55ನೇ ಕ್ಷೇತ್ರಕ್ಕೆ ಬಂದಿದ್ದೀವಿ. ಇದು ಮಂಡ್ಯ ಜಿಲ್ಲೆ, ಮಂಡ್ಯ ತಾಲೂಕು ಬೂದನೂರು ಒಂದು ಗ್ರಾಮದಲ್ಲಿದೆ. ಇಲ್ಲಿನ ಕಾಶಿ ವಿಶ್ವನಾಥ ದೇವಸ್ಥಾನ ಒಂದು ಜೀರ್ಣೋದ್ಧಾರ ಆಗಿದೆ. ಇಲ್ಲಿನ ಪುರೋಹಿತರು ಹೇಳಿದ ಪ್ರಕಾರ 2010ರಲ್ಲಿ ಇಲ್ಲಿ ರಿನೋವೇಷನ್ ಆಗಿದೆ. ಸರಿಸುಮಾರು ಒಂದು 15 ಲಕ್ಷ ವೆಚ್ಚದಲ್ಲಿ ಇದು ಜೀರ್ಣೋದ್ಧಾರ ಆಗಿದೆ. ಬನ್ನಿ ನೋಡೋಣ ದೇವಸ್ಥಾನ ಹೇಗಿದೆ ಅಂತ. ನಾವು ಪುರೋಹಿತರನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ವಿ. ಅವರು ಮಂಡ್ಯದಲ್ಲಿರೋದ್ರಿಂದ ಲೇಟ್ ಆಗುತ್ತೆ ಬರೋಕೆ ಅಂದರು. ಹಾಗೆ ಹೊರಗಡೆಯಿಂದ ನಾವು ದರ್ಶನವನ್ನ ಮಾಡ್ತಾ ಇದ್ದೀವಿ. ಬನ್ನಿ ನೋಡೋಣ. ದೇವಸ್ಥಾನ ಮಾತ್ರ ಅದ್ಭುತವಾಗಿದೆ. ಇಲ್ಲಿನ ಕೆತ್ತನೆ, ವಾಸ್ತುಶಿಲ್ಪಗಳು ನೀವು ನೋಡ್ಬೋದು. ಇಲ್ಲಿನ ಕಂಬಗಳು ಏನು ನಾವು ಬೇಲೂರು ಹಳೇಬೀಡಲ್ಲಿ ವಾಸ್ತುಶಿಲ್ಪವನ್ನು ಹೋಲ್ತವೆ. ಅಂದ್ರೆ ಹೊಯ್ಸಳ ಕಾಲದ ಕೆತ್ತನೆಗಳನ್ನು ನಾವು ಇಲ್ಲಿ ಕಾಣ್ಬೋದು. ಮೇಲ್ಛಾವಣಿ ನಾವು ನೋಡ್ಬೋದು ಯಾವ ರೀತಿ ಕಲಾಕೃತಿ ಇದೆ ಅಂತ ಹೇಳ್ಬಿಟ್ಟು. ಒಳಗೆ ಕೂಡ ಇದೇ ತರ ಇದೆ ಅಂತ ಅನ್ಕೊಳ್ತೇನೆ. ಏಕೆಂದ್ರೆ ಇಲ್ಲಿ ಹೊರಗಡೆ ಇಷ್ಟೊಂದು ಕೆತ್ತನೆ ಇರಬೇಕಾಗಿದ್ರೆ ಒಳಗಡೆ ಇನ್ನೂ ತುಂಬಾ ಅದ್ಭುತವಾಗಿರುತ್ತೆ ಅಂತ. ಬಟ್ ನಮಗೆ ನೋಡೋದಕ್ಕೆ ಸಿಗ್ನಿಲ್ಲ. ನೋಡಿ, ಪ್ರತಿ ಒಂದು ಕಲ್ಲಿನಲ್ಲೂ ಒಂದು ಕೆತ್ತನೆಯನ್ನ ನಾವಿಲ್ಲಿ ಕಾಣ್ಬೋದು. ಇಲ್ಲಿನ ಪ್ರತಿ ಕಂಬದಲ್ಲೂ ದೇವಸ್ಥಾನದಲ್ಲೂ ಒಂದು ಪಿರಮಿಡ್ ಆಕಾರವನ್ನು ನಾವು ನೋಡ್ಬೋದು. ಎಷ್ಟು ಸೂಕ್ಷ್ಮ ಕೆತ್ತನೆ ಅಂದ್ರೆ ಅತಿ ಸೂಕ್ಷ್ಮ ಕೆತ್ತನೆ ಮೂಲಕ ಈ ದೇವಸ್ಥಾನಗಳು ಸುಮಾರು 800 ವರ್ಷಕ್ಕಿಂತ ಹಳೆಯ ದೇವಸ್ಥಾನಗಳು. ದೇವಸ್ಥಾನ ಶಿಥಿಲಗೊಂಡಿದ್ದನ್ನ ಧರ್ಮಸ್ಥಳ ಹಾಗೂ ಸರ್ಕಾರ ಮತ್ತು ಇಲ್ಲಿನ ಗ್ರಾಮಸ್ಥರು ಸೇರಿ ಒಂದು ಜೀರ್ಣೋದ್ಧಾರ ಮಾಡಿದ್ದಾರೆ. ಈ ದೇವಸ್ಥಾನಕ್ಕೆ ಸ್ವತಃ ವೀರೇಂದ್ರ ಹೆಗ್ಡೆಯವರೇ ಬಂದು ನೋಡಿ ಇದರ ಅಭಿವೃದ್ಧಿ ಕಾರ್ಯಗಳನ್ನು ವೀಕ್ಷಣೆ ಮಾಡಿದಂಥ ಫೋಟೋಗಳು ಕೂಡ ನಮ್ಮಲ್ಲಿ ಲಭ್ಯವಿದೆ. ಹಾಗೆ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಕೆತ್ತನೆಗಳು. ಒಂದು ನೆಲದಿಂದ ಒಂದು ಫೌಂಡೇಶನ್ ತರ ನೀವು ಮಾಡಿ ಅದ್ರ ಮೇಲ್ಗಡೆ ದೇವಸ್ಥಾನವನ್ನ ಕೂರಿಸಿರುವಂಥದ್ದು ತುಂಬಾ ಅದ್ಭುತವಾಗಿದೆ. ಎಲ್ಲೋ ಒಂದು ಎರಡು ಕಡೆ ಮಾತ್ರ ನಾವು ನೋಡ್ತೀವಿ. ಪ್ರತಿ ಹಳ್ಳಿಯಲ್ಲೂ ಈ ರೀತಿ ಹೊಯ್ಸಳರ ವಾಸ್ತುಶಿಲ್ಪವನ್ನ ನಾವು ನೋಡ್ಬೋದು. ಇಲ್ಲಿ ನಾವು ದೇವಸ್ಥಾನದ ಒಂದು ಕಂಬದಲ್ಲೂ ಕೂಡ ಇನ್ನೊಂದು ಗೋಪುರ ರೀತಿಯ ರಚನೆ ಕೆತ್ತನೆಯನ್ನ ಪ್ರತಿಯೊಂದು ಕಂಬದಲ್ಲಿ, ಆ ಕಂಬದ ಇನ್ನೊಂದು ಒಂದು ರಚನೆಯಲ್ಲಿ ಸೂಕ್ಷ್ಮದಲ್ಲಿ ಅತಿ ಸೂಕ್ಷ್ಮವಾಗಿ ತುಂಬಾ ಕೆತ್ತನೆಯನ್ನ ಮಾಡಿದ್ದಾರೆ. ಹಾಗೆ ಚಾವಣಿನ ನೋಡ್ಬೋದು, ಮೇಲೆ ಹೇಗೆ ಒಂದು ಈಗಿನ ದೀಪಾಲಂಕಾರ ರೀತಿಯಲ್ಲಿ ಒಂದು ಕೆತ್ತನೆಯನ್ನ ಮಾಡಿದ್ದಾರೆ. ಇದು ಬಳಪದ ಕಲ್ಲಿನಿಂದ ಕೆತ್ತಿದ್ರೆ ಹೀಗೆ ಬರ್ತಾ ಇತ್ತು ಅಂದ್ರೆ, ಬಳಪದ ಕಲ್ಲು ಭೂಮಿಯನ್ನು ತೆಗೆದಾಗ ತುಂಬಾ ಸೂಕ್ಷ್ಮವಾಗ್ತಾ ಇತ್ತು. ಅದರ ಕೆತ್ತೆ ಸ್ವಲ್ಪ ದಿನ ಬಿಟ್ಮೇಲೆ ಅದು ಗಟ್ಟಿ ಆಗ್ತಾ ಇತ್ತು. ಹಂಗಾಗಿ ಇಷ್ಟು ಸೂಕ್ಷ್ಮ ಕೆತ್ತನೆಯನ್ನ ಮಾಡಿದ್ದಾರೆ. ಇಲ್ಲೂ ನಾವು ನೋಡ್ಬೋದು ಈ ಒಂದು ಪಿರಮಿಡ್ ಆಕೃತಿಯ ಒಂದು ಕೆತ್ತನೆಗಳು ಹೇಗಿದೆ. ಮತ್ತೆ ಈ ಕಡೆ ಕೆಳಗಡೆ ನೋಡ್ಬೋದು ಒಂದು ಹೂವಿನ ಆಕಾರದ ಡಿಸೈನ್ ನಾವು ಎಷ್ಟು ಒಂದೊಂದು ಸಾಲಿನಲ್ಲೂ ಒಂದೊಂದು ರೀತಿಯ ರಚನೆಗಳು, ಒಂದು ರೀತಿಯ ಕೆತ್ತನೆಗಳು, ಮತ್ತೆ ಇದರ ಅರ್ಥಗಳು ತುಂಬಾ ಇದೆ. ಅದು ವಿಜ್ಞಾನ ನಮ್ಮ ಪುರಾತತ್ವ ಇಲಾಖೆಗಳಿಗೆ ಗೊತ್ತಿರುತ್ತೆ ಈ ಕೆತ್ತನೆ ಹಿಂದೆ ಏನಿದೆ ಅಂತ ಹೇಳ್ಬಿಟ್ಟು. ದೇವಸ್ಥಾನದ ಬಲಭಾಗದಲ್ಲಿ ಕೂಡ ಒಂದು ಗೋಪುರ ಇದೆ ಕೂಡ, ಅಲ್ಲಿ ಒಂದು ಲಿಂಗ ಇದೆ. ಅದರ ಮೇಲೆ ಗೋಪುರ ಏನೂ ಇಲ್ಲ, ಬಟ್ ಅದರ ತಳಪಾಯ ಏನು ನೀವು ನೋಡ್ತಾ ಇದ್ದೀರಾ ಬಹಳ ವಿಸ್ತಾರವಾಗಿದೆ. ಅದು ಏನು ಹೇಗೆ, ಅದೇನು ಗೋಪುರ ಇತ್ತ, ದೇವಸ್ಥಾನವಿತ್ತ, ಅದು ಹಾಗೆ ಇರೋದ ಅನ್ನೋದು ತಿಳಿದಿಲ್ಲ. ಬಟ್ ನೋಡಿ ಹೇಗಿದೆ, ಎಷ್ಟು ದೊಡ್ಡವಾಗಿದೆ. ಇದು ಅನಂತ ಪದ್ಮನಾಭ ಸ್ವಾಮಿಯ ದೇವಸ್ಥಾನ. ಇದು ಹೊಯ್ಸಳರ ಕಾಲದ ವಾಸ್ತುಶಿಲ್ಪಿಯನ್ನು ಹೊಂದಿದೆ. ಹೊಯ್ಸಳರು ಒಂದು ಊರಿನಲ್ಲಿ ಅಥವಾ ಒಂದು ಇದರಲ್ಲಿ ದೇವಸ್ಥಾನವನ್ನ ಕಟ್ಟಿದ್ರೆ ವಿಷ್ಣು ಮತ್ತೆ ಶಿವನಿಗೆ ಒಂದು ಎರಡು ದೇವಾಲಯಗಳನ್ನ ಕಟ್ತಾ ಇದ್ರು, ಒಂದು ಶಿವನಿಗೆ ಒಂದು ವಿಷ್ಣುವಿಗೆ. ನಾವೀಗೇನು ಹಿಂದಿನ ವಿಡಿಯೋದಲ್ಲಿ ನೋಡ್ಕೊಬೋದು, ಅದು ಶಿವನ ದೇವಸ್ಥಾನ ಆದ್ರೆ, ಕಾಶಿ ವಿಶ್ವನಾಥ ದೇವಸ್ಥಾನ ಆದ್ರೆ ಇದು ಅನಂತ ಪದ್ಮನಾಭ ದೇವಸ್ಥಾನ. ಈ ದೇವಸ್ಥಾನ ಎಷ್ಟರಲ್ಲಿ ಹೇಗಾಯ್ತು ಅನ್ನೋದು ನಮಗೆ ವಿವರಣೆ ತಿಳಿದು ಬಂದಿಲ್ಲ. ಪುರೋಹಿತರಿಗೆ ನಾವು ಫೋನ್ ಮಾಡಿದಾಗ ಅವರು ಮಂಡ್ಯದಲ್ಲಿದ್ದೀನಿ ಅಂತ ಹೇಳಿದ್ರು. ನೀವು ನೋಡ್ಬೋದು ವಾಸ್ತುಶಿಲ್ಪ ಎಷ್ಟು ಚಂದವಾಗಿದೆ ಅಂತ ಹೇಳ್ಬಿಟ್ಟು. ತುಂಬಾ ಪುರಾತನವಾದ ದೇವಸ್ಥಾನ. ಹೊಯ್ಸಳರ ಕಾಲದ ಕೆತ್ತನೆ ಹೇಗಿತ್ತು ಅಂತ ನೋಡ್ಬೋದು. ಈ ದೇವಸ್ಥಾನನ ಪೂರ್ತಿ ಒಂದು ತೆಗೆದ್ಬಿಟ್ಟು ಮತ್ತೆ ಹೊಸದಾಗಿ ಜೋಡಿಸಿದ್ದಾರೆ. ನಾವಿಲ್ಲಿ ನೋಡ್ಬೋದು ಯಾವ pillar A9, AB, A7 ಒಂದು ಜೋಡಣೆ ಹೇಗಿದೆ ಅಂತ ಹೇಳ್ಬಿಟ್ಟು. ಮತ್ತೆ ಹೇಗೆ ಮುಂಚೆ ಇತ್ತು ಅನ್ನೋದು ಹಳೆ ಫೋಟೋ ನೀವು ನೋಡ್ತಾ ಇದ್ದೀರಾ. ಸಂಪೂರ್ಣವಾಗಿ ಶಿಥಿಲವಾಗಿದ್ದಂಥ ದೇವಸ್ಥಾನ ಅದನ್ನ ಪೂರ್ತಿ ಮರುನಿರ್ಮಾಣ ಆಗಿದೆ. ದೇವಸ್ಥಾನ 2010ರಲ್ಲಿ ಆಗಿದ್ದು ಅಂದ್ರು ಅದೇ ಸಮಯದಲ್ಲಿ ಈ ದೇವಸ್ಥಾನ ಕೂಡ ಆಗಿರ್ಬೋದು. ಮತ್ತೆ ಈ ದೇವಸ್ಥಾನ ಪ್ರಾಚೀನ ವಸ್ತು ಸಂಗ್ರಹಾಲಯದಿಂದ ಸುರಕ್ಷಿತವಾಲ್ಪಟ್ಟಿದೆ. ಅಂದ್ರೆ ಈ ದೇವಸ್ಥಾನನ ಹಿಸ್ಟಾರಿಕಲ್ ಆಗಿ ಇದು ಮಾಡಿದ್ದಾರೆ. ಈ ದೇವಸ್ಥಾನದ ಸುತ್ತಮುತ್ತ ಒಂದು 200 ಮೀಟರ್ ಯಾವುದೇ ಮನೆಗಳಾಗ್ಲಿ ಬೇರೆ ಆಕ್ಟಿವಿಟೀಸ್ಗಳಾಗ್ಲಿ ಮಾಡೋಂಗಿಲ್ಲ ಈ ದೇವಸ್ಥಾನ. ನೀವು ನೋಡ್ಬೋದು ಒಂದು ದೀಪ ಹೇಗೆ ಕೆತ್ತನೆ ಮಾಡಿದ್ದಾರೆ, ಕಲ್ಲಿನಲ್ಲಿ ದೀಪನ ಕೆತ್ತನೆ ಮಾಡಿದ್ದಾರೆ. ಮಣ್ಣಿನ ದೀಪಗಳೆಲ್ಲ ನೋಡ್ತಾ ಇದೀವಿ. ಕಲ್ಲಿನಿಂದ ಎಷ್ಟು ದೊಡ್ಡ ದೀಪ, ಅದಕ್ಕೆ ಬತ್ತಿ ಹಾಕುವಂಥದ್ದು ಕಲ್ಲಿನಿಂದ ಕೆತ್ತಲಾಗಿದೆ. ಬನ್ನಿ ಒಳಗಡೆ ಹೋಗೋಣ. ಪ್ರತಿ ದೇವಸ್ಥಾನದ ಹಾಗೆ ಇಲ್ಲೂ ಹೊಯ್ಸಳರ ಕಾಲದ ಒಂದು ಕಂಬಗಳು, ಇದನ್ನ ನೋಡಿದ ತಕ್ಷಣ ಗೊತ್ತಾಗುತ್ತೆ ಇದು ಹೊಯ್ಸಳರ ಕಾಲದ್ದು ಅಂತ ಹೇಳ್ಬಿಟ್ಟು. ಇದರ ಮೇಲಿನ ಕಲ್ಲುಗಳು ನೋಡಿ ಒಂದೊಂದಕ್ಕೆ ಜೋಡಿಸಿ ಇದು ಮಾಡಲಾಗಿದೆ. ನೀವು ಕಂಬಗಳು ನೋಡ್ಬೋದು, ಇದು ಇದ್ರ ಮೇಲೆ ಕೂರಿಸಿದ್ದಾರೆ. ಆದರೆ ಮೇಲೆ ಬಂದು ಈ ಕಂಬಕ್ಕೂ ಈ ಕಂಬಕ್ಕೂ ಯಾವುದೇ ರೀತಿಯ ಜೋಡಣೆ ಇಲ್ಲ. ಹಾಗೆ ಇದ್ರ ಮೇಲೆ ಕೂರಿಸಿದ್ದಾರೆ. ಅಷ್ಟರ ಪೂರ್ತಿ ಭಾರ ಇದ್ರ ಮೇಲೆ ಬಿದ್ದಿದೆ. ಅಷ್ಟು ಗಟ್ಟಿಯಾಗಿ ಈ ಕಲ್ಲು ವರ್ಷಾನುಗಟ್ಲೆ, ಅಂದ್ರೆ ಒಂದು 800-900 ವರ್ಷದಿಂದ ಇದು ಹೀಗೆ ನಿಂತ್ಕೊಂಡು ಬಂದಿದೆ ಕಲ್ಲು. ತುಂಬಾ ಚೆನ್ನಾಗಿದೆ ದೇವಸ್ಥಾನ. ದೇವಸ್ಥಾನ ಅರ್ಚಕರು ಸಿಗ್ನಿಲ್ಲ, ಒಳಗಡೆ ಇನ್ನೂ ವಾಸ್ತುಶಿಲ್ಪ ಚೆನ್ನಾಗಿತ್ತು ಅಂತ ಅನ್ಸ್ತಾ ಇದೆ ನಮಗೆ ಇದು ಹೊರಗಡೆಯಿಂದ ನೋಡಿದ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ದಯವಿಟ್ಟು ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನ. ಹಾಗೆ ನಿಮ್ದು ಯಾವ ಊರು, ಎಲ್ಲಿಂದ ನೋಡ್ತಾ ಇದ್ದೀರಾ, ನಿಮ್ಮೂರಲ್ಲಿ ಇದೆಯಾ, ನಿಮ್ಮೂರಲ್ಲಿ ಎಷ್ಟು ದೇವಸ್ಥಾನಗಳಿದೆ, ನಿಮ್ಗೆ ಏನಾದ್ರು ಲಿಸ್ಟ್ ಬೇಕಾಗಿದ್ರು ಕೂಡ ನಾವು ಕಳಿಸ್ಕೊಡ್ತೀವಿ ನಿಮ್ದು ಹತ್ರದ ದೇವಸ್ಥಾನಗಳನ್ನ. ಹಾಗೆ ಶೇರ್ ಮಾಡಿ, ಒಂದು 4 ಜನಕ್ಕೆ ತಿಳಿಸಿ ಈ ಥರ ಧರ್ಮಸ್ಥಳದಿಂದ ಈ ಥರ ದೇವಸ್ಥಾನಗಳು ಈ ಥರ ಜೀರ್ಣೋದ್ಧಾರ ಆಗಿದೆ ಅಂತ. ಬರೀ ದೇವಸ್ಥಾನಗಳು ಮಾತ್ರ ಅಲ್ಲ, ಬೇರೆ ಬೇರೆ ಕೆಲಸ ಕಾರ್ಯಗಳಾಗಿದೆ. ಅದನ್ನು ನಾವು ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತಾ ಹೋಗ್ತೇವೆ. ಧನ್ಯವಾದ.